ಮೋಹನ್ ಗೌಡ್ರೆ, ಇಡಗುಂಜಿಗೆ ಏನಾಯ್ತು, ಗೋಕರ್ಣಕ್ಕೆ ಏನಾಯ್ತು ಅನ್ನೋದು ನಮ್ಮ ಕಣ್ಣು ಮುಂದಿದೆ ಉದಾಹರಣೆ.
ಮೇಡಮ್.
ಧರ್ಮಸ್ಥಳಕ್ಕೆ ಹಿಂಗೆ ಆಗುತ್ತಾ ಅನ್ನೋ ಆತಂಕದೊಂದಿಗೆ ಪ್ರಶ್ನೆ ಕೇಳ್ತಿದ್ದೀನಿ. ಪ್ಯಾಟ್ರನ್ ಹೆಂಗ್ ವರ್ಕ್ ಆಗುತ್ತೆ ನೋಡಿ. ಮೊದಲಿಗೆ ಒಂದು AI video ಮಾಡ್ಬಿಡೋದು, ಅದಕ್ಕೆ ಇಂಟರ್ನ್ಯಾಷನಲ್ ಮೀಡಿಯಾಗಳ ಅಟೆನ್ಷನ್ ಸಿಕ್ಬಿಡೋದು, ಅದನ್ನ ನೋಡಿ ನಮ್ಮ ಹಿಂದೂಗಳನ್ನೇ ಓ ಹಿಂಗೂ ಆಗಿದ್ಯಾ ಅಂತ ಹೇಳಿ SIT ಆದ್ರೂ ಬಾಯಿ ಮುಚ್ಕೊಂಡಿರೋದು. SIT ತನಿಖೆ 15-16 ಗುಂಡಿ ಆಗೋವರೆಗೂ ನಮಗೂ ಅನುಮಾನ, ಅಲ್ಲೇನಾದ್ರೂ ಇರಬಹುದೇನೋ, ಆಗಿರಬಹುದೇನೋ. ಯಾವಾಗ ನಾವು ಇಲ್ಲ ಅಂತ ಯೋಚನೆ ಮಾಡಕ್ ಶುರು ಮಾಡ್ತೀವಿ ಅಂದ್ರೆ 16 ಗುಂಡಿಲೂ ಏನೂ ಇಲ್ಲ ಅಂತ ಹೇಳಿ ಸೆಷನ್ ನಲ್ಲೇನೆ ರಾಜಕೀಯ ನಾಯಕರು, ನಮ್ ಜನಪ್ರತಿನಿಧಿಗಳು ಓಪನ್ ಆಗಿ ಮಾತನಾಡ್ಬೇಡ, ಏ ಇಲ್ವಂತೆ ಧರ್ಮಸ್ಥಳದಲ್ಲಿ ಹಂಗೇನು ಇಲ್ವಂತೆ ಅಂದ್ರೆ ಹಿಂದೂಗಳ ತಾಳ್ಮೆ ಜೊತೆಗೆ ದಡ್ಡತನ ಎರಡೂ ಎಕ್ಸ್ಪೋಸ್ ಆಯ್ತು ಈ ಪ್ರಕರಣದಲ್ಲಿ ಅಂತ.
ಖಂಡಿತವಾಗಿ ಮೇಡಮ್, ಇದರಲ್ಲಿ
ನೋಡಿ, ಒಂದು ಹೇಳ್ಬೇಕು ಅಂತ ಹೇಳಿದ್ರೆ ಈ ಲೆಫ್ಟ್ ಪಾರ್ಟೀಸ್ಗಳಲ್ಲಿ ಒಂದು ದೊಡ್ಡ ಇದು ಎರಡನೆಯ ಭಾಗ ಬರ್ತಾ ಇರೋದು.
ಹ್ಮ್
ಮೊದಲು ಗಿರೀಶ್ ಕಾರ್ನಾಡು, UR Ananthamurthy ಅಂತವ್ರು ಇದ್ರು. ಟೌನ್ ಹಾಲ್ ಮುಂದೆ ಎಲ್ಲ ಆಹಾರ ಸೇವನೆ ಮಾಡಿ ಬಹಳ ದೊಡ್ಡದಾಗಿ ಹೆಸರುಗಳನ್ನ ಮಾಡ್ತಾ ಬಂದ್ರು. ಆಮೇಲೆ ನಗರ ನಕ್ಸಲರು ಅಂತ ಒಂದು ಬ್ಯಾನರು ಹಾಕೊಂಡು ಓಡಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಈ ನಗರ ನಕ್ಸಲರಿಗೆ ಎಷ್ಟು ದುಡ್ಡು ಬರ್ತಾ ಇದೆ ಅಂತ ಹೇಳೋದು ನಾನು ಹೇಳಿದೆ, ಭೀಮಾ ಕೊರೆಗಾಂವಲ್ಲಿ ಹೇಗೆ ಬಂತು. ಹಾಗೇನೆ ಇವರು ಸರ್ಕಾರದ ಎಲ್ಲ ರೀತಿಯ ಉಪಯೋಗಗಳನ್ನ ಪಡ್ಕೊಳ್ತಾರೆ.
ಹ್ಮ್
ಇಲ್ಲೂ ಸಹ ಮಹೇಶ್ ತಿಮರೋಡಿ ಅಂತವರು, ಗಿರೀಶ್ ಮಟ್ಟಣ್ಣವರು, ಯೂಟ್ಯೂಬರ್ ಸಮೀರ್ ಅವರು, ಜಸ್ಟಿಸ್ ಗೋಪಾಲ್ ಗೌಡ್ರ ಸಮೇತ ಸೇರಿಸಿ ಹೇಳ್ತೀನಿ. ಆಮೇಲೆ ಬಾಲನ್ನು ದ್ವಾರಕನಾಥ್, ಇದು ಹೊಸ ಪೀಳಿಗೆಯ ಲೆಫ್ಟ್ ಮೂವ್ಮೆಂಟ್. ಇವರು ಯಾವ ತರ ಮಾಡ್ತಾರೆ, ಮೊದಲೇ ಆಪರೇಟಿಂಗ್ ಪೊಸಿಷನ್ ಪ್ಲಾನಿಂಗ್ ಮಾಡಿ ಇಟ್ಕೊಂಡು ಒಂದು ಪೀಸ್ ಹೊರಗಡೆ ಬಿಡ್ತಾರೆ.
ಹ್ಮ್
ಸಮೀರ್ ಕಡೆಯಿಂದ ಒಂದು ಯೂಟ್ಯೂಬ್ ಬಿಟ್ರು, ಹೆಂಗೆ ಆಕ್ಷನ್ ಬರ್ತದೆ ಅಂತ ನೋಡಿದ್ರು.
ಹ್ಮ್ ಹ್ಮ್
ತದನಂತರ ಅದರ ಮೇಲೆ ಒಂದು ಕಂಪ್ಲೇಂಟ್, ಒಬ್ಬ ಮನುಷ್ಯನ ರೆಡಿ ಮಾಡಿದ್ರು, ಮಾಸ್ಕ್ ಮ್ಯಾನ್. ಅವನು ಪ್ಯಾಂಟಮ್ ಇದ್ದಂಗ ಇಲ್ಲ ಅದೇನೋ ಸೂಪರ್ ಮ್ಯಾನ್ ಇದ್ದಂಗ, ಅರ್ಥ ಆಗುತ್ತಲ್ಲ. ಅದೆಲ್ಲ ನಮ್ಮ ಹಿಂದಿಲ್ ಬಂತು, ಶಕ್ತಿಮಾನ್ ಇದ್ದ ಹಾಗೆ. ಅವ್ನು ನೋಡಿದ್ರೆ ಬಾಡಿ ಲ್ಯಾಂಗ್ವೇಜ್ ಗೊತ್ತಾಗ ಹೋಗ್ಬಿಡುತ್ತೆ, ಎಲ್ಲೋ ರೆಡಿಮೇಡ್ ಮಾಡಿರೋಂಥವನು ಅಂತ ಹೇಳಂಗೆ, military type.
ಹ್ಮ್ ಹ್ಮ್ ಹ್ಮ್.
Then he belongs to some other community.
Muslim ಅವನು ಅಲ್ಲ, ಸಮ್ ಅದರ್ ಕಮ್ಯುನಿಟಿ ಅಂದ್ರೆ ಏನರ್ಥ?
ಅದಕ್ಕೆ ಅಲ್ಲ, ನೀವ್ಯಾಕೆ ಸದಾಶಿವನಿಗೆ ಅದೇ ಜ್ಞಾನ ಅಂತ ಯಾಕೆ ಹೇಳ್ತೀವಿ?
ಇಲ್ಲ, ಪರವಾಗಿಲ್ಲ, ನಾನು ಹೇಳ್ಬೋದು ಹಂಗೆ.
ಅಲ್ಲ, ನಾವು ಅದು some other community, I have quoted only some other community.
ಇಲ್ಲ, other community ಅಂದ್ರೇನು? What is that community?
What is that community? You don't want to ask.
If you know, you tell. If you don't know, don't throw blind trees, don't throw blind arrows.
You don't want to ask. There is a Christian, mister, there is a Christianity is there, Jaina is there.
ಯಾವ community? Christian ಅಲ್ಲ, Christian ಅವನು. ಜೈನ ಬೇರೆ ಕಮ್ಯುನಿಟಿನಾ?
Jaina is a ಬೇರೆ ಕಮ್ಯುನಿಟಿ.
ಬೇರೆ ಕಮ್ಯುನಿಟಿನಾ?
ಹೌದು, ಮೈನಾರಿಟಿ ಕಮ್ಯುನಿಟಿ ಒಳಗಡೆ Parsi is also community,
ಧರ್ಮಾಧಿಕಾರಿ ಯಾವ community? ಧರ್ಮಾಧಿಕಾರಿ ಯಾವ ಕಮ್ಯುನಿಟಿ?
ಆ ರಜಾಕ್ ಅವರೇ ಬಂದ್ರಿ ಪಾಯಿಂಟ್ಗೆ,
Parsi is also community.
ಧರ್ಮಾಧಿಕಾರಿ ಯಾವ ಕಮ್ಯುನಿಟಿ?
ನೀವಲ್ಲಿ ಕನೆಕ್ಟ್ ಮಾಡಬೇಡಿ,
ಬಂದ್ರಿ ಪಾಯಿಂಟ್ಗೆ. ಇಲ್ಲ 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 ಇಲ್ಲ,
ಧರ್ಮಾಧಿಕಾರಿ ಯಾವ ಕಮ್ಯುನಿಟಿ?
ನೀವು ಅಲ್ಲಿ ಕನೆಕ್ಟ್ ಮಾಡಬೇಡ್ರಿ.
ಅಮೃತೇಶ್ ಸರ್, ಕರೆಕ್ಟ್ ಅದು,
ಯಾವ community?
You don't connect it.
Correct ಅದು, ಇಲ್ಲ ಕರೆಕ್ಟ್ ಅದು.
ಮೊದ್ಲು ನಿಮ್ ನ್ಯೂನತೆ ನೀವು ಸರಿಪಡಿಸ್ಕೊಳ್ರಿ.
ಯಾಕ್ ಗೊತ್ತಾ, ಯಾಕ್ ಗೊತ್ತಾ? ಇರಿ, ಈ
ಅವ್ರಿಗೆ
ನಾಚಿಕೆ ಇಲ್ದಿರ ಹೇಳ್ತೀರಲ್ರಿ, ಸ್ವಲ್ಪ ನಾಚಿಕೆ ಇಲ್ದಿರ ಹೇಳ್ತೀರಲ್ರಿ.
ಲೆಫ್ಟ್ ಐಡಿಯಾಲಜಿ, ನಾನೊಂದ್ ಬ್ರೇಕ್ ಹೋಗ್ಬೇಕು. Thank you so much Razak ji, thank you so much Razak ji, I
ಜೈನ ಬೇರೆ community ಅಂತೆ. Manjunatha Swami ದೇವಸ್ಥಾನದ
It's
thank you so much. Amrutesh sir, ಒಂದ್ ನಿಮಿಷ,
ಧರ್ಮಾಧಿಕಾರಿ ಜೈನರು,
I have not mentioned the
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್
ಜೈನರು
community.
ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ
ಬೇರೆ community.
He belongs to some other community.
sir, ಒಂದೇ ನಿಮಿಷ, ಒಂದೇ ನಿಮಿಷ.
What a shameless argument is it.
ಇಲ್ಲ, thank you so much, thank you so much.
Why are
ಯಾಕೆ ಹೇಳ್ತಿದ್ದೀನಿ thanks ಕೇಳಿಸ್ಕೊಳ್ಳಿ, ಒಂದೇ ನಿಮಿಷ, ನಾನು ಬ್ರೇಕ್ ಹೋಗ್ಬೇಕು.
ಬೇರೆ ಕಮ್ಯುನಿಟಿ ಯಾರು ಹೇಳೋದು?
ಇರಿ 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 ರಜಾಕ್ ಅವರೇ, ನಿಮ್ಗೆ ಯಾಕೆ thanks
ಅರೆ ನಿಮ್ ಕಮ್ಯುನಿಟಿನ
ಈ ತರದ statement ಎಲ್ಲ ನೀವು ಎಂಟರ್ಟೈನ್
ಸರ್? ಒಂದ್ ನಿಮಿಷ, I have to go to break. Break ಹೋಗೋಕ್ ಮುಂಚೆ
ನಾವು ಒಪ್ಕೊಳ್ಳಿ.
ಮಾಡ್ತೀರಿ.
ರಜಾಕ್ ಅವ್ರಿಗೆ thanks ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಈ ಎಡಚರರಿಗೆ ಕೇಳಿಸ್ಕೊಳ್ಳಿ Amrutesh sir,
ಮತ್ತೆ ಸುಮ್ಮನೆ ಯಾಕೆ ಮಾತಾಡ? ಬೇರೆ ಕಮ್ಯುನಿಟಿ ಅಂತ ಅಷ್ಟೇ ಹೇಳಿದ್ದು.
ಏನಕ್ಕೆ ಹೇಳ್ತೀರಾ ಅದು? Hindu country, Hindu is Hindu.
Amrutesh sir, don't lose patience, ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ.
ಜೈನ ಆಗಿರ್ಲಿ, ಬೌದ್ಧ ಆಗಿರ್ಲಿ, ಹಿಂದೂ ಅಂದ್ರೆ ಹಿಂದೂ.
ಅಲ್ಲ, ಡೋಂಟ್, ಇಲ್ಲ ಇಲ್ಲ, ಅವ್ರು ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ. ಆಯ್ತು ರಜಾಕ್ ಅವರೇ, thank you. ಯಾಕೆ thanks ಹೇಳ್ತಿದ್ದೀನಿ ಗೊತ್ತಾ? ಈ ಎಡಚರರಿಗೆ ಅಥವಾ ಲೆಫ್ಟ್ ಐಡಿಯಾಲಜಿ ಇರುವವರಿಗೆ ಧರ್ಮಸ್ಥಳದ ಬಗ್ಗೆ ಯಾಕೆ ಅಸಹನೆ ಅಂತಂದ್ರೆ, ಅಲ್ಲಿ ಹಿಂದೂ ಜೈನ ಅಂತ ಹೇಳಿ ಡಿಫ್ರೆನ್ಸ್ ಇರ್ಲಿಲ್ಲಪ್ಪ, ಸಾಮರಸ್ಯ. ಇದನ್ ಸಹಿಸ್ಕೊಳಕ್ ಆಗ್ತಾ ಇಲ್ಲ, ಇದನ್
ಹೌದು, ಖಂಡಿತ.
ಇಲ್ಲ, ಈ ಊರೇ ಇವಾಗ ಬಾಯ್ ಬಿಟ್ಟು ಹೇಳ್ತಿರೋದು ಮೇಡಮ್, ನಾನಂತೂ
ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಬ್ರೇಕ್ ಇಂದ ಬಂದ ಮೇಲೆ,
That is why I raised that
ಹೇಳಿಲ್ಲ. ಈ
ಬ್ರೇಕ್ ಇಂದ ಬಂದ
point.
ನ್ಯೂನತೆಗಳು ನಿಮ್ಮಲ್ಲಿರೋದು
ಮೇಲೆ
That is why I
madam,
Soujanya,
raised that point.
ನಾವು ಕ್ರಿಯೇಟ್ ಮಾಡಿಲ್ಲ ಇದನ್ನ,
ಇದಕ್ಕೆ ರಜಾಕ್ ಅವ್ರು ಉತ್ತರ ಕೊಡ್ತಾರೆ, ಬ್ರೇಕ್ ಇಂದ ಬಂದ ಮೇಲೆ ರಜಾಕ್
ಅವಶ್ಯಕತೆನ ಒಡವೆ
ನಿಮ್ಮಲ್ಲಿರೋದಿದು.
ಅವ್ರು ಉತ್ತರ ಕೊಡ್ತಾರೆ.
ಇವಾಗ ಇವರೇ ಬಾಯ್ ಬಿಟ್ರು ನೋಡಿ,
ಸೌಜನ್ಯ ನ್ಯಾಯ ಕೇಳುವವರಿಗೆ ಧರ್ಮಸ್ಥಳದ ಹುಂಡಿ ಲೆಕ್ಕ ಯಾಕ್ ಬೇಕು?
ಯಾಕೆ ಬೇಕು?
ಅನನ್ಯ ಭಟ್ಗೆ ನ್ಯಾಯ ಕೇಳುವವರಿಗೆ ಧರ್ಮಸ್ಥಳದ ಆದಾಯ ಯಾಕ್ ಬೇಕು?
ಎಲ್ಲೆಲ್ಲಿ ಖರ್ಚು ಮಾಡ್ತಿದ್ದಾರೆ, ಏನ್ ಮಾಡ್ತಿದ್ದಾರೆ ಒಂದು.
ಸೌಜನ್ಯ ಹೋರಾಟ, ಅನನ್ಯ ಹೋರಾಟ ನಮ್ಮ ಸಂಪೂರ್ಣ ಬೆಂಬಲ ಇದೆ.
ನಮಸ್ತೆ.
ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗ್ಲೇಬೇಕು. ಇಷ್ಟು ದಿನ ಹೆಣ್ಣು ಮಕ್ಕಳಿಗಾಗಿ ಕೇಳ್ತಾ ಇದ್ದ ನ್ಯಾಯ ಇದೀಗ ಹುಂಡಿಯ ಲೆಕ್ಕ ಕೇಳೋ ಹಂತಕ್ಕೆ ತಿರುಗ್ತಾ ಇದೆ. ಅಸಲಿ ಉದ್ದೇಶ ಇದೇ, ನಾನು ಅನುಮಾನ ಬಂದೇ ಬರುತ್ತೆ.
ನಾವು ಹೋರಾಟಗಾರರು ಯಾವತ್ತೂ ನಾವು ಹುಂಡಿದ್ದು ಅಮೌಂಟ್ ಕೇಳಲೇ ಇಲ್ಲ.
ಹ್ಮ್
ಮೊದ್ಲಿಂದನೂ ನಮ್ಮ ಉದ್ದೇಶ ವೆರಿ ಕ್ಲಿಯರ್ ಇತ್ತು, ಅಲ್ಲಿ ಆದಂತ ಅನ್ಯಾಯಗಳನ್ನು ನಿಲ್ಲಿಸ್ಬೇಕು ಅಂತ ಹೇಳ್ಕೊಂಡು ನಮ್ ಸೌಜನ್ಯ ಹೋರಾಟದಲ್ಲಿ ಇದ್ವಿ, ಅದನ್ನೇ ನಾವು ಮುಂದುವರ್ಸ್ಕೊಂಡೇ ಹೋಗಿದೀವಿ.
ಹ್ಮ್
ಇವತ್ತಿನವರೆಗೂ ಜಸ್ಟಿಸ್ ಸೌಜನ್ಯ ಅಂತಾನೆ ಇದೀವಿ ನಾವು.
ಹ್ಮ್ ಹ್ಮ್
ಇನ್ನು ಸರ್ಕಾರ ಈಗ SIT ರಚನೆ ಮಾಡಿದೆ. SIT ಅಲ್ಲಿ ಏನೆಲ್ಲ ಬರುತ್ತೆ ಅದ ಅವ್ರಿಗೆ ಬಿಟ್ಬಿಡೋಣ. ಅದ್ರ ಬದಲು ಇವಾಗ ಈ ಹುಂಡಿ ಲೆಕ್ಕಾಚಾರ ಬೇಕು ಅಂದ್ರೆ ಅದನ್ನ ಎಲ್ಲಿ ಕೇಳ್ಬೇಕು, ಯಾರತ್ರ ಕೇಳ್ಬೇಕು? ಅದ್ರ ಬಗ್ಗೆ ಯಾರಿಗಾರು ತನಿಖೆ ಆಗ್ಬೇಕಾದ್ರೆ ಸರಿಯಾದ ಪ್ಲಾಟ್ಫಾರ್ಮಿಗೆ ಹೋಗ್ಲಿ ಅವರು.
ಹ್ಮ್
ನಾನು ಒಂದ್ ಸ್ವಲ್ಪ ಮಾತು ಕೇಳ್ತಾ ಇದ್ದೆ, ದೇವಸ್ಥಾನ ಹಿಂದುತ್ವ ಅಂತ. ಅದ್ ಏನಾಗುತ್ತೆ ಅಂದ್ರೆ ಇಲ್ಲಿ ಸೌಜನ್ಯ ಹೋರಾಟದಲ್ಲಿ ಬಂದಿರೋದು ಫ್ರಮ್ the beginning ಹಿಂದೂಗಳೇ.
ಹ್ಮ್ ಹೌದು,
ನಮ್ಮದೇ ಶ್ರದ್ಧಾ ಕೇಂದ್ರ, ನಾವು ಹೋರಾಟಗಾರರು. ಅವರ ಅಣ್ಣಪ್ಪ ಮಂಜುನಾಥ ಸ್ವಾಮಿ ಹೆಸರು ಹೇಳಿದ್ರೆ ನಾವು ಹೋರಾಟ ಇಲ್ದಿಲ್ಲ.
ಹ್ಮ್
ಈಗ ಕೋರ್ಟಲ್ಲಾದ್ರೂ ನಾವು ಅವನನ್ನು ಮಾಡ್ಕೊಂಡೆ ನಾವು ವಾದ ಮಾಡ್ತೀವಿ, ಯಾಕಂದ್ರೆ ನಮ್ಗೆ ಸತ್ಯ ಬೇಕು.
ಹ್ಮ್
ಸೊ ಇಲ್ಲಿ ಡೈವರ್ಟ್ ಮಾಡ್ತಾ ಇರೋದು ಯಾರು? ಸೌಜನ್ಯ ಹೋರಾಟಗಾರರಲ್ಲ.
ಬಾಲನ್ ಅವರು ಹಾಗೆ ದ್ವಾರಕಾನಾಥ್ ಅವರು ಇಂಥವ್ರು ಅಂದ್ರೆ ಅವರು ಕೂಡ ನಿಮ್ಮದೇ ವೃತ್ತಿಯನ್ನ ಅನುಸರಿಸ್ತಾ ಇರೋರು.
25 ಗ್ಯಾಂಗ್ಗಳು, ಅರ್ಬನ್ ನಕ್ಸಲ್ಸ್.
ಅಂತವ್ರು ನಿಂತ್ಕೊಂಡು ಹಂಗ್ ಮಾತನಾಡ್ಬಿಟ್ಟಾಗ ಉದ್ದೇಶ ಏನು ಅನ್ನೋ ಅನುಮಾನ.
ಹಾ, ಸೊ ಇಲ್ಲಿ ನಾನು ಅವ್ರದ್ದು, ನೀವು ಬಾಲನ್ ಅವರು, ಬಾಲನ್ ಸರ್ ಹೇಳಿದ್ರಿ, ದ್ವಾರಕನಾಥ್ ಸರ್ ಹೇಳಿದ್ರಿ, ನಾನು ಒಂದ್ ಮಾತು ಹೇಳ್ತೀನಿ ಆಸ್ ಎ ಅಡ್ವೊಕೇಟ್.
ಹ್ಮ್
ನಾನು ನನ್ನ ideology of Hindutva is very different from their ideology.
ಹ್ಮ್
ಆದ್ರೆ we respect each other's ideology, which is very important. ಒಂದು. ಎರಡನೇದು, ಈಗ ನಾವು ಆಸ್ ಅಡ್ವೊಕೇಟ್ ನಾವು ನೋಡಿದ್ರೆ ಯಾವುದೇ ಒಂದು ಲಾ ರಿಫಾರ್ಮ್ಸ್ ಇರ್ಬೋದು ಅಥವಾ ಲ್ಯಾಂಡ್ ರಿಫಾರ್ಮ್ಸ್ ಇರ್ಬೋದು, ಏನಿದ್ರು ಅದ್ರ ಹಿಂದೆ ಇದ್ದಿದ್ದೇ ಕಮ್ಯುನಿಸ್ಟ್ ಅವರು.
ಹ್ಮ್
ಒಂದು ಪ್ರೆಸೆಂಟ್ ಇರ್ಬೋದು, ಒಂದು ಫಾರ್ಮರ್ ಇರ್ಬೋದು, ಒಂದು ಲೇಬರ್ ಹೋರಾಡಿದ್ದಾರೆ. ಸೊ ನಾನು ಕಂಪ್ಲೀಟ್ ಆಗಿ ಅವ್ರು ಮಾಡೋ ತಪ್ಪು ಅಂತ ನಾನು ಹೇಳಲ್ಲ.
ಹ್ಮ್ ಹ್ಮ್ ಹ್ಮ್
ವಿಷಯ ಬಂದಾಗ.
ಹ್ಮ್ ಮೇಡಮ್, ನಿಮ್ದು ಆಡಿಯೋ ಒಂಚೂರು ಡಿಸ್ಟರ್ಬೆನ್ಸ್ ಇದೆ, ಅದನ್ನ ಸರಿಪಡಿಸೋ ಪ್ರಯತ್ನ ಮಾಡ್ತಾ ವಾಪಸ್ ನಿಮ್ಮನ್ನ ಪ್ರಶ್ನೆ ಕೇಳ್ತೀನಿ. ಬೋಪಯ್ಯ ಸರ್, ಇವಾಗ ನಿನ್ನೆ ನಡೆದ ಸಭೆಯಲ್ಲಿ ಮತ್ತೊಂದು ನಿರ್ಣಯ ಕೈಗೊಳ್ಳಲಾಗತ್ತೆ. ದೇವಸ್ಥಾನದ ಆದಾಯದ ಮೂಲಗಳ ಬಗ್ಗೆ ಇನ್ಮೇಲೆ ಯೂಟ್ಯೂಬರ್ಸ್ ವಿಡಿಯೋಗಳನ್ನ ಮಾಡಬೇಕು, ಅದಕ್ಕೆ ನಾವೆಲ್ಲರೂ ಬೆಂಬಲ ಕೊಡಬೇಕು ಆ ರೀತಿಯಾಗಿ ವಿಡಿಯೋ ಮಾಡೋ ಯೂಟ್ಯೂಬರ್ಸ್ಗೆ. ಸರ್, ಎರಡೇ ಎರಡು ವಾರಗಳ ಹಿಂದೆ, ಅಂದ್ರೆ ನಿನ್ನೆ ಸಭೆ ನಡೀತು, ಆದ್ರೆ ಇದಕ್ಕೆ 2 ವಾರಗಳ ಹಿಂದೆ ಒಂದು ರ್ಯಾಂಡಮ್ ಯೂಟ್ಯೂಬ್ ಚಾನೆಲ್ ನಲ್ಲಿ ಧರ್ಮಸ್ಥಳದ ಆದಾಯ ಎಷ್ಟು ಗೊತ್ತಾ ಅಂತ ಹೇಳಿ ವಿಡಿಯೋ ಮಾಡ್ತಾರೆ. 2 ಲಕ್ಷ ಜನ ವೀಕ್ಷಣೆ ಮಾಡಿದ ರ್ಯಾಂಡಮ್ ಯೂಟ್ಯೂಬ್ ಚಾನೆಲ್ ಸರ್. ಅದ್ರಲ್ಲಿ ಹೇಳ್ತಾರೆ, ಶಾಲೆಗಳಿಂದ ಕಾಲೇಜ್ಗಳಿಂದ ಕೋಟಿ ಕೋಟಿ ಆದಾಯ, ಮುಡಿ ಕೊಡ್ತಾರೆ ಕೋಟಿ ಕೋಟಿ ಆದಾಯ, ಆ ಮುಡಿಯಿಂದ ವಿಗ್ ಮಾಡ್ತಾರೆ ಕೋಟಿ ಕೋಟಿ ಆದಾಯ. ಅರೆ, ನೀವು ಇಲ್ಲಿ ಹೆಣ್ಣು ಮಕ್ಕಳ ಅತ್ಯಾಚಾರಕ್ಕೆ ನ್ಯಾಯ ಕೇಳ್ತಿದ್ದೀರೋ ಅಥವಾ ದೇವಸ್ಥಾನದ ಹುಂಡಿಗೆ ಬೀಳ್ತಿರೋ ಕಾಸು ಬರ್ತಿರೋ ದೇಣಿಗೆಯ ಲೆಕ್ಕ ತಗೊಂಡ್ಬಿಟ್ಟು ಅದನ್ನ ಸಾರ್ವಜನಿಕ ಚರ್ಚಾ ವಿಚಾರ ಮಾಡ್ಲಿಕ್ಕೆ ಹೊರಟಿದ್ದೀರೋ? ಅನುಮಾನ ಮೂಡುತ್ತೆ. ಬಹುಶಃ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ನಾನು ಮೋಹನ್ ಗೌಡ್ರನ್ನೇ ಈ ಪ್ರಶ್ನೆ ಕೇಳ್ತೀನಿ. ಶಿಕ್ಷಣ ಸಂಸ್ಥೆ, ಹೆಲ್ತ್ ಕೇರು, ಸ್ವಸಹಾಯ ಸಂಘ, ಭಕ್ತರು ಹುಂಡಿಗೆ ಹಾಕೋ ಕಾಸು, ದೇಣಿಗೆ ರೂಪದಲ್ಲಿ ಕೊಡೋ ಕಾಸು, ಇವೆಲ್ಲ ಎಲ್ಲಿ ಹೋಗ್ತಿದೆ? ಇದನ್ನ ಪ್ರಶ್ನೆ ಮಾಡ್ಬೇಕು ನಾವು. ಅಂದ್ರೆ ಇವ್ರುಗಳ ಪ್ರಕಾರ ಏನು, ಈ ಎಲ್ಲಾ ಹಣ ತಗೊಂಡು ಹೆಣ್ಣು ಮಕ್ಕಳ ಅತ್ಯಾಚಾರ, ಹೆಣ್ಣು ಮಕ್ಕಳ ಏನು ಕೊಲೆ ಇದಾಗ್ತಿದೆ ಅಂತಲ್ಲ, ಏನ್ ಉದ್ದೇಶ ಅಂತ ಹೇಳಿ ಇಂಥ ವಿಡಿಯೋ ಮಾಡೋರು?
ಮೇಡಮ್, ಇದರಲ್ಲಿ ಬಹಳ ಮುಖ್ಯ ಅಂತ ಹೇಳಿದ್ರೆ ಅವರು ಪ್ರಾರಂಭದಲ್ಲೇ, ಅಂದ್ರೆ ಇಡೀ ನಾವು ಕರ್ನಾಟಕ ರಾಜ್ಯದಲ್ಲಿ ನಾವು ತೆಗೆದುಕೊಂಡ್ರೆ ಈಗ 34,500 ಟೆಂಪಲ್ಸ್ಗಳು ಗವರ್ಮೆಂಟ್ ಇದರಲ್ಲಿ ಇದೆ. ಈಗ 500 ಟೆಂಪಲ್ಸ್ಗಳು ಎ ಗ್ರೇಡ್ ಟೆಂಪಲ್. ದೇವಸ್ಥಾನದ ಮಂಜುನಾಥ ಸ್ವಾಮಿಯ ದೇವಸ್ಥಾನದ ಎಷ್ಟು ಇನ್ಕಮ್ ಇದೆಯಲ್ಲ ಅಷ್ಟೇ ಇನ್ಕಮ್ ಇರುವಂತದ್ದು ಏನಂತ ಹೇಳಿದ್ರೆ ಸುಬ್ರಹ್ಮಣ್ಯ ದೇವಸ್ಥಾನ 100 ಕೋಟಿ ಆದಾಯ ಇನ್ಕಮ್ ಇದೆ.
ಹ್ಮ್.
ಧರ್ಮಸ್ಥಳದಷ್ಟೇ ಇನ್ಕಮ್ ಇರುವಂತದ್ದು. ಇವತ್ತು ನೀವು ಆ ಸುಬ್ರಹ್ಮಣ್ಯ ದೇವಸ್ಥಾನದ ಸ್ಥಿತಿಯನ್ನು ನೋಡಿ, ಒಂದು ಪ್ರೈವೇಟ್ ಟೆಂಪಲ್ ಧರ್ಮಸ್ಥಳ ನೋಡಿ, ಅಂದ್ರೆ ಅಜಗಜಾಂತರ ವ್ಯತ್ಯಾಸ. ಅಂದ್ರೆ ಸರ್ಕಾರೀಕರಣ ಆದ ನಂತರ ಏನ್ ಆಗತ್ತೆ, ಏನ್ ದುಷ್ಪರಿಣಾಮ ಆಗತ್ತೆ, ಹೇಗೆ ಲೂಟಿ ಆಗತ್ತೆ, ಮೂಲ ಸೌಕರ್ಯ ಏನ್ ಕಲ್ಪಿಸಿದ್ರೆ ಅದಕ್ಕೆ ಒಂದು ಉದಾಹರಣೆ ಇದೆ ಸುಬ್ರಹ್ಮಣ್ಯ ದೇವಸ್ಥಾನ. ಅಂದ್ರೆ ಇದರಲ್ಲಿ ಮುಖ್ಯವಾಗಿ ಏನಂತ ಹೇಳಿದ್ರೆ, ನಾ ಹೇಳುವ ಉದ್ದೇಶ ಅಂತ ಹೇಳಿದ್ರೆ,